ಹಲೋ, ಹಾಯ್, ನಮಸ್ತೆ. ನಮ್ಮ kundapura Kai Ruchiಗೆ ಸ್ವಾಗತ. ಇವತ್ತು ನಾನೊಂದು ದೇಹ ತಂಪಾಗಿರುವಂಥ ಬೇಸಿಗೆಗಾಲದಲ್ಲಿ ಮಾಡಿ ಒಂದು ಕುಡಿಯುವಂಥ ಎಳ್ಳು ಹಾಲು, ಬಿಳಿ ಎಳ್ಳು ಯಾವುದಾದ್ರೂ ಒಂದು ಎಳ್ಳು, ಕರಿ ಎಳ್ಳು ಜಾಸ್ತಿ ಮಾಡಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಕುಂದಾಪುರ ಮಂಗಳೂರು ಕಡೆ ಈ ಬೇಸಿಗೆ ಮೂರು ತಿಂಗಳು ಒಂದು ಎಳ್ಳಿಂದು ಜ್ಯೂಸ್ ಮಾಡ್ತಾರೆ, ಹಾಲು ಬ ರಾಗಿದು ಮಾಡ್ತಾರೆ, ಹೆಸರು ಕಾಳನ್ನು ಹುರಿದ್ಬಿಟ್ಟು ಅದರಿಂದ ಮಾಡ್ತಾರೆ. ತಣ್ಣಗೆ ಎಷ್ಟಿದ್ರೂ ಕುಡಿಬೇಕನ್ಸುತ್ತೆ ಬೇಸಿಗೆಗಾಲದಲ್ಲಿ. ಹಾಗಾಗಿ ನಾನು ಇದನ್ನು ಒಂದು ಗ್ಲಾಸು ಎಳ್ಳು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಗಮ್ಮಂತ ಮುರಿ ಹುರಿದಿದ್ದೀನಿ. ಹುರಿದ್ಬಿಟ್ಟು ನೀಟಾಗಿ ಮೂರು ನಾಲ್ಕು ತೊಳೆದ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ತೊಳೆದಿರುವಂಥ ಎಳ್ಳು, ಆಮೇಲೆ ಇದು ಖರ್ಜೂರ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಏಲಕ್ಕಿ ಎಸಳು ಇದಿಷ್ಟು ಹಾಕಿ ಸ್ವಲ್ಪ ನೀರೇನು ಜಾಸ್ತಿ ಹಾಕಬಾರ್ದು, ಪೇಸ್ಟ್ ಥರ ಮಾಡಬೇಕು. ಆಯಿತು, ಪೇಸ್ಟ್ ಥರ ಮಾಡಿ ಆಯಿತು. ಒಂದು ಪಾತ್ರೆಗೆ ಈ ಪೇಸ್ಟನ್ನು ಹಾಕ್ತೀನಿ. ನೈಸಾಗಿದೆ, ಏಲಕ್ಕಿದು ಸುವಾಸನೆ ಹಾಗೆ ಬರ್ತಾಯಿದೆ. ಹಾಗೆ ಮಕ್ ನಾವು ಚಿಕ್ಕ ಮಕ್ಕಳಿದ್ದಾಗ ಏನು ಮಾಡ್ತಿದ್ದೀವಿ, ಈ ಗಟ್ಟಿಯಾಗಿರೋದನ್ನೆಲ್ಲ ತೊಗೊಂಡು ತಿಂತಾಯಿದ್ದೀವಿ. ಇವಾಗ ಇದಕ್ಕೆ ನಾವೊಂದು ಮೂರು ನಾಲ್ಕು ಜನಿಗೂ ಆಗುವಷ್ಟು ನೀರು ಹಾಕ್ತೀನಿ. ಮಿಕ್ಸಿ ತೊಳೆದು ನೀರು ಅದು ಇದು ಸ್ವಲ್ಪ ಮತ್ತೆ ನೀರೆಲ್ಲ ಆ್ಯಡ್ ಮಾಡಿ. ಇದು ತುಂಬ ಗಟ್ಟಿಯಾಗಿದ್ದರೂ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡ್ತೀನಿ ಅಂತ ಕೊನೆ ತನಕ ನೋಡಿ, ಗೊತ್ತಿದ್ದವರಿಗೆ ಗೊತ್ತು. ನಾನು ಈ ಥರ ಮಾಡ್ತೀನಿ, ಒಬ್ಬೊಬ್ಬರು ಹುರಿದೇನೆ ಹಾಗೆ ಮಾಡ್ತಾರೆ. ನಾನು ಹುರಿದ್ಬಿಟ್ಟು ಮಾಡಿದ್ದೆ. ಬೆಲ್ಲ ಬೇಕಾದರೆ ಸ್ವಲ್ಪ ಕಮ್ಮಿ ಆದರೆ ಬೆಲ್ಲ ಹಾಕ್ಕೋಬೋದು. ಯಾಕಂದರೆ ಇದು ನೋಡಿ ಇನ್ನೂ ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅಟ್ಲೀಸ್ಟ್ ನಾಲ್ಕು ಗ್ಲಾಸ್ ಆಗೇ ಆಗುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ಆಯಿತು, ರೆಡಿ ಆಯಿತು. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಉಪ್ಪು, ಪಾಯಸಕ್ಕಾದರೂ ಒಂದು ಚಿಟಿಕೆ ಉಪ್ಪು ಹಾಕಿದರೆ ಅದು ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಮತ್ತು ಸ್ವಲ್ಪ ಬೆಲ್ಲ ಬೇಕನ್ನಿಸುತ್ತೆ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಆಯಿತು. ಇವಾಗ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ಒಂದು ಸರ್ತಿ ಟ್ರೈ ಮಾಡಿ ಫ್ರೆಂಡ್ಸ್. ಇಲ್ಲ ಅಂದರೆ ನಂದು ಹೇಗಿದೆ ಈ ಸಮ್ಮರ್ದು ಜ್ಯೂಸು ಮನೆಯಲ್ಲೇ ತಯಾರಿಸಿದ್ದು ಹೇಗಿದೆ ಅಂತ ಒಂದು ಲೈಕು, ಶೇರು, ಕಮೆಂಟು ಹಾಕಿ. ಇವಾಗ ಎರಡು ಗ್ಲಾಸಿಗೆ ಹಾಕಿಬಿಟ್ಟು ಕುಡಿತೀವಿ, ಚೆನ್ನಾಗಿರುತ್ತೆ. ಓಕೆನಾ? ಇನ್ನೊಂದು ಒಳ್ಳೆ ಸಮ್ಮರಲ್ಲಿ ಕುಡಿಯುವಂಥ ಜ್ಯೂಸಿನೊಂದಿಗೆ ನಿಮ್ಮ ಮುಂದಿಗೆ ಬರ್ತಾ ಇದ್ದೀನಿ. ಕಾಯ್ತಾ ಇರಿ ನಮ್ಮ kundapura Kai Ruchiನ. ಮತ್ತೆ ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you so much.